ಆ ಸ್ಟೇಷನ್ ಅಲ್ಲಿ ನಾವೇ ಅಬ್ಸರ್ವ್ ಮಾಡ್ತೀವಿ. ನಾವು ಒಳಗಡೆ ಹೋಗಿ SP ಸಾಹೇಬ್ರೆ, ತಾವು ಅಲ್ಲಿ ವಿಸಿಟರ್ಸ್ ಡೈರಿಯನ್ನು ಪರೀಕ್ಷೆ ಮಾಡಬೇಕು. ನಾವು ಮೊದಲು ಹೋಗಿ ಅಲ್ಲಿ ಎಂಟ್ರಿ ಮಾಡ್ತೀವಿ. ಆದ್ರೆ ಇಮಿಡಿಯೇಟ್ ಆಗಿ ಬಜರಂಗ ದಳದ ಕಾರ್ಯಕರ್ತರಿಗೆ ಕರ್ಸ್ಕೊಂಡು ಆ ಲೆಟರ್ ಇಶ್ಯೂ ಮಾಡ್ಕೊಂಡು ನಾಳೆ ಅವ್ರದ್ದು ಪ್ರತಿಭಟನೆ ಇದೆ 11 ಗಂಟೆಗೆ, ತಾವು ಮಾಡಬೇಡಿ ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡ್ತಾರೆ. ಕ್ಯಾನ್ಸಲ್ ಮಾಡಕ್ಕೆ ನಿಮಗೆ ಸಂವಿಧಾನ ಶಕ್ತಿ ಕೊಟ್ಟಿದೆಯಾ? ಏನಾದ್ರೆ ಅಲ್ಲಿ ಪ್ರಚೋದನೆ ಆಗ್ತಿದೆ, ಏನಾದ್ರೆ ಲಾ ಅಂಡ್ ಆರ್ಡರ್ ಡಿಸ್ಟರ್ಬ್ ಆಗ್ತಿದ್ರೆ ಆವಾಗ ತಾವು ಕ್ಯಾನ್ಸಲ್ ಮಾಡ್ಬೋದು ವಿನ ತಾವು ನಮ್ಮ ಸಂವಿಧಾನ ಕೊಟ್ಟಿರುವ ಹಕ್ಕನ್ನು ಕ್ಯಾನ್ಸಲ್ ಮಾಡಕ್ಕೆ, ಅದ್ ರದ್ದು ಮಾಡಕ್ಕೆ ನಿಮ್ಮ ಹತ್ರ ಶಕ್ತಿ ಇಲ್ಲ. ನೀವು ಸಂವಿಧಾನದಿಂದ ಮೇಲೆ ಅಲ್ಲ. ನೀವು SP ಇರ್ಲಿ, ನೀವು DC ಇರ್ಲಿ, ನೀವು ಸಬ್ ಇನ್ಸ್ಪೆಕ್ಟರ್ ಇರ್ಲಿ, ನೀವು ಇನ್ಸ್ಪೆಕ್ಟರ್ ಇರ್ಲಿ, ಸಂವಿಧಾನದ ಮೇಲೆ ನೀವು ಸಂವಿಧಾನದ ಮೇಲೆ ನಡ್ಸಂಗೆ ಇಲ್ಲ. ಸಂವಿಧಾನ ಹೇಳ್ದಂಗೆ ಅದು ವಿರುದ್ಧ ನಡೆಯಂಗೆ ಇಲ್ಲ. ತಾವು KPSC ಓದ್ಕೊಂಡು ಬಂದಿರ್ಬೋದು, UPSC ಓದ್ಕೊಂಡು ಬಂದಿರ್ಬೋದು, ಆದ್ರೆ ಸಂವಿಧಾನ ಗೌರವವನ್ನು ಕೊಡಕ್ಕೆ ತಾವು ಕಲ್ಕೊಳ್ಳಿ. ಎಲ್ಲಿ ಕೂಡ ಸಂವಿಧಾನ ವಿರುದ್ಧ ನಡ್ಕೊಂಡು ಹೋಗ್ಬೇಡಿ. ಯಾಕಂದ್ರೆ ಇದು ನಮ್ಮ ಹಕ್ಕು. ನಾವು ಎಲ್ಲಾದ್ರೂ ಅನ್ಯಾಯ ಆಗಿದೆ ಅಂದ್ರೆ ಧ್ವನಿ ಎತ್ತೇ ಇರ್ತೀವಿ. ಇಲ್ಲೇ ಈ ದತ್ತ ಜಯಂತಿ ಕಾರ್ಯಕ್ರಮದಲ್ಲಿ ಇಲ್ಲಿ ಮಸೀದಿಗೆ ನಾವು ಹೋಗುವಾಗ ಅಲ್ಲಿ ಪಾಪ ಪೊಲೀಸವರು ಊಟ ಮಾಡಕ್ ಆಗ್ತಿರ್ಲಿಲ್ಲ. ಯಾಕಂದ್ರೆ ಒಂದೇ ರೀತಿಯ ನಮಗೆ ಟೇಸ್ಟ್ ಒಂದು ಪ್ಲೇಟ್ ಅಲ್ಲಿ ಬರುತ್ತೆ, ನಾವು ಊಟ ಮಾಡಕ್ಕಾಗಲ್ಲ ಅಂದ್ರೆ ಇದೇ SDPI ಪೊಲೀಸ್ನ ಆ ಊಟದ ವ್ಯವಸ್ಥೆ ಕೂಡ ಕರೆಕ್ಟ್ ಆಗಿ ಮಾಡ್ಬೇಕಂತ ವಾಯ್ಸ್ ಎತ್ತಿರೋದು ಇದೇ SDPI ಪಕ್ಷ.
ಜಿಂದಾಬಾದ್ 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 ಜಿಂದಾಬಾದ್
ತಾವು ತಡಿಬೇಕಂದ್ರೆ ಇಲ್ಲಿ ಇವಾಗ ಸಿಟಿ ರವಿ, ಇದೇ ಸಿಟಿ ರವಿ ಏನ್ ಹೇಳ್ತಾರೆ ಅಂದ್ರೆ ಇಸ್ಲಾಂ ಭಯೋತ್ಪಾದಕರು, ಇಸ್ಲಾಂ ಸುಳ್ಳು ಹೇಳೋದು, ಇದೇನೇನೋ ಭಾಷಣ ಕೊಡ್ತಾರೆ. ಅವಾಗ ತಮಗೆ SP ಸಾಹೇಬರಿಗೆ ಅದು ನಿಮ್ಗೆ ನಾಲೆಜ್ ಅಲ್ಲಿ ಬಂದಿಲ್ವಾ? ಇದೇ ಇನ್ಸ್ಪೆಕ್ಟರ್ ರೂರಲ್ ಸ್ಟೇಷನ್ ಇರ್ಲಿ ಇಲ್ಲಾಂದ್ರೆ ಇರ್ಲಿ, ತಾವ್ ಯಾಕೆ ಕೇಸ್ ಮಾಡಿಲ್ಲ? ಇಸ್ಲಾಂ ಎಲ್ಲಾದ್ರೆ ಅದು ಭಯೋತ್ಪಾದಕ ಆಗಿದ್ರೆ, ಎಲ್ಲಾದ್ರೆ ಅದು ಕೆಟ್ಟದು ಧರ್ಮ ಆಗಿದ್ರೆ ಇವತ್ತು ಜಗತ್ತಿನಲ್ಲಿ ಎರಡನೇ ಸ್ಥಾನದಲ್ಲಿ ಇರ್ತಿರ್ಲಿಲ್ಲ. ಕ್ರೈಸ್ತ ಧರ್ಮ ಮೊದಲು ಫಸ್ಟ್ ಅಲ್ಲಿ ಇದ್ರೆ ಸೆಕೆಂಡ್ ಇಸ್ಲಾಂ ಅಲ್ಲಿ ಇದೆ. ಅದೇ ರೀತಿಯಲ್ಲಿ ಪವಿತ್ರವಾದ ಹಿಂದೂ ಧರ್ಮ ಕೂಡ ಮೂರನೇ ಸ್ಥಾನದಲ್ಲಿದೆ. ಆದ್ರೆ ನಿಮ್ಮ ಭಾಷಣೆ, ನಿಮ್ಮ ಈ ವಿರೋಧ ಮಾಡೋದು, ತಾವು ಇಲ್ಲಿ ಬೈಯೋದು, ತಾವು ಇಲ್ಲಿ ಕೊಲೆ ಮಾಡಿಸೋದು, ಈ ತರ ಎಲ್ಲ ಇದ್ರೆ ನಮ್ಮ ಹಿಂದೂ ಧರ್ಮ ಜಗತ್ತಿನಲ್ಲಿ ಮೂರನೇ ಸ್ಥಾನದಲ್ಲಿ ಎರಡನೇ ಸ್ಥಾನಕ್ಕೆ ಹೋಗಲ್ಲ ನಿಮ್ ತರ ಅವರು ಇದ್ರೆ. ಯಾಕಂದ್ರೆ ನೀವು ಪವಿತ್ರವಾದ ಹಿಂದೂ ಧರ್ಮವನ್ನು ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡು ಬಂದಿಲ್ಲ. ಹಿಂದೂ ಧರ್ಮದಲ್ಲಿ ಏನ್ ಹೇಳುತ್ತೆ? ಯಾರಿಗೇನ ಕೊಲ್ಬೇಡಿ, ಯಾರಿಗೇನ ಕೂಡ ದ್ವೇಷದಲ್ಲಿ ಮಾತಾಡಿಸ್ಬೇಡಿ, ಎಲ್ಲರಿಗೆ ಸಮಾನವಾಗಿ ನೋಡ್ಕೊಳ್ಳಿ ಅಂತ ಹೇಳಿದ್ರೆ ಕೂಡ ತಾವೇನ್ ಮಾಡ್ತೀರಾ? ಮುತಾಲಿಕ್ ಅವ್ರು ಏನ್ ಮಾಡ್ತೀರಾ? ಇಲ್ಲಿ ಬಂದು ಭಾಷಣ ಮಾಡಿ ಕೊಟ್ಟು ಹೋದ ತಕ್ಷಣ ಈ ತರ ಒಂದು ಕೊಲೆ ಆಗುತ್ತೆ. ನಮ್ಮ ಜಿಲ್ಲೆಯ ಶಾಂತಿಯನ್ನು ನೀವು ಕೆಟ್ಟದು ಮಾಡಿ ಹೋಗ್ತೀರಾ. ಆದ್ರೆ ಇಲ್ಲಿ ನಾವಿರೋರು, ನಾವಿಲ್ಲಿ ಯಾವ ರೀತಿಯಲ್ಲಿ ಇರ್ಬೇಕು? ನಾವಿಲ್ಲಿ ನಾವು ಶಾಂತಿಯಲ್ಲಿ ನಾವು ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ನೋಡ್ಕೊಂಡು ಹೋಗ್ಬೇಕಾಗತ್ತೆ. ತಾವಿಲ್ಲಿ ಭಾಷಣ ಮಾಡ್ಕೊಂಡ ತಕ್ಷಣ ನಿಮಗೆ ನೆಕ್ಸ್ಟ್ ನೀವು MLA ಆಗ್ಬೋದು ಅಂತ ತಾವು ಕಲ್ಪನೆ ಇಟ್ಕೊಂಡು ಇರೋದು ಬೇಡ. ಯಾಕಂದ್ರೆ ತಾವು ಕೂಡ ಇರ್ಲಿ, ಅದೇ ರೀತಿಯಲ್ಲಿ ಇಲ್ಲಿ HD ತಮ್ಮಯ್ಯ ಅವರು ಇರ್ಲಿ ಕೂಡ ಇರ್ಲಿ, ತಾವು ಕೂಡ ನ್ಯಾಯದ ಪರ ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ತಮ್ಮ MLA seat ಕೂಡ ಹೋಯ್ತು. ಯಾಕಂದ್ರೆ ಇದೇ ರೀತಿಯಲ್ಲಿ CT Ravi ನಾನು 95% ಈ ಪವಿತ್ರವಾದ ದಾದಾ ಹಯಾತ್ ಮಿಲ್ ಖಲಂದರ್ ಬಾಬಾ ಬುಡನ್ ದರ್ಗಾವನ್ನು 90% ನಾನು ಹಿಂದುತ್ವ ಮಾಡಿಬಿಟ್ಟೆ ಅಂತ ಹೇಳಿದ್ರು. ಅವ್ರದ್ದು ಶಿಕ್ಷೆ ಯಾವ ರೀತಿಯಲ್ಲಿ ಬಿತ್ತಂದ್ರೆ ಇವತ್ತು ನಿಮಗೆ ನಿಮ್ಮ ಯಾವ ರೀತಿಯಲ್ಲಿ ಹೊಡೆತ ಬಿತ್ತಿದೆ ಅಂದ್ರೆ ಎಲ್ಲರೂ ಕೂಡ ಥೂ ಥೂ ಅಂತಿದ್ದಾರೆ ನಿಮಗೆ. ಯಾಕಂದ್ರೆ ಅದು ಪವಿತ್ರವಾದ ಸ್ಥಳಕ್ಕೆ ತಾವು ದ್ರೋಹ ಏನ್ ಮಾಡಿದ್ರ ಅದ್ರಿಂದ ಶಿಕ್ಷೆ ನಿಮಗೆ ಸಿಗ್ತಾ ಇದೆ. ಯಾಕಂದ್ರೆ ಅಲ್ಲಿರೋರು ಕಡಿಮೆ, ಅಲ್ಲಿ ಯಾರು ಸುಮ್ನೆ ಅಲ್ಲಿ ಯಾರು ಬಂದು ಗೋರಿಗಳು ಇಟ್ಕೊಂಡಿರಲ್ಲ, ಪವಿತ್ರವಾದ ಸ್ಥಳ, ಅಲ್ಲಿ ಎಲ್ಲಾದ್ರೆ ಅನ್ಯಾಯ ಮಾಡಿ ನಿಮ್ಗೆ ಹೊಡೆತ ಬಿದ್ದೇ ಬೀಳುತ್ತೆ. ಇದೇ ರೀತಿಯಲ್ಲಿ ಇಲ್ಲಿ ನಾವು ಇವಾಗ ನಾವು ಏನ್ ಬೇಡ್ಕಂತಿದೀವಿ ಅಂದ್ರೆ, ಇದೇ ಗಣೇಶ್ ಗೌಡ ಅವರನ್ನು ಯಾರು ಕೊಲೆ ಮಾಡಿದ್ದಾರೆ, ಅವ್ರ ಹಿಂದೆ ಯಾರಿದ್ದಾರೆ, ಅವ್ರಿಗೆ ಇಮಿಡಿಯೇಟ್ ಆಗಿ ಅವ್ರಿಗೆ ಕರೆಕ್ಟ್ ಆಗಿ ಕಠಿಣ ಶಿಕ್ಷೆ ಒದಗಿಸಬೇಕು. ಅದೇ ರೀತಿಯಲ್ಲಿ ಅವ್ರ ಹಿಂದೆ ಇರೋರ್ಗೆ ಅವ್ರಿಗೆ ಬ್ಯಾನ್ ಮಾಡ್ಬೇಕಂತ ನಾವು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ SDPI.